ಇಂದು ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ವತಿಯಿಂದ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಶಹರ ಉಣಕಲ್ ಗ್ರಾಮೀಣ ಭಾಗದ ಪದಾಧಿಕಾರಿಗಳ ಹಾಗೂ ಸದಸ್ಯರ ಪದಗ್ರಹಣ ಸಮಾರಂಭವನ್ನು ದಲಿತ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀ ರಮೇಶ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಉಣಕಲ್ ಗ್ರಾಮೀಣ ಭಾಗದ ಅಧ್ಯಕ್ಷರನ್ನಾಗಿ ಮೆಹಬೂಬ್ ಅಲಿ ಗೋಕುಲ್ ಇವರನ್ನು ಆಯ್ಕೆ ಮಾಡಲಾಯಿತು ಮತ್ತು ಪರಶುರಾಮ್ ಕ್ಷತ್ರಿಯವರ್ ಹಾಗೂ ರಾಜೇಸಾಬ್ ಮಣ್ಣೂರ್ ಇವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು ಹಾಗೂ ಶಂಕರ್ ಸುಣಗಾರ್ ಇವರನ್ನು ಕಾರ್ಯದರ್ಶಿಯನ್ನಾಗಿ ಮತ್ತು ಮೈನುದ್ದೀನ್ ನದಾಫ್ ಇವರನ್ನು ಸಹ ಕಾರ್ಯದರ್ಶಿಯನ್ನಾಗಿ, ಅಲ್ಲಾಬಕ್ಷ್ ಗರ್ಗದ್ ಇವರನ್ನು ಖಜಾಂಚಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಮೌಲಾ ಸಾಹೇಬ್ ನದಾಫ್ ಹಾಗೂ ಸಂಘಟನೆಯ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಇಸ್ಮಾಯಿಲ್ ಸುಂಕದ್ ಹಾಗೂ ಉಣಕಲ್ ಗ್ರಾಮೀಣ ಭಾಗದ ಸಂಘದ ಸದಸ್ಯರು ಹಾಗೂ ಇನ್ನಿತರ ಸಹೋದರರು ಉಪಸ್ಥಿತರಿದ್ದರು.
तो फोटो मारा वीडियो मारा कर रहा है।
ಮಾಲಾರ್ಪಣೆ ನಮ್ಮ ಪರಶುರಾಮ್ ಕ್ಷತ್ರಿಯವರಿಂದ. ಮೈನುದ್ದೀನ್ ನದಾಫ್ ಇವರು ಕೂಡ ಉಪದ ಉಪ ಕಾರ್ಯದರ್ಶಿಯಾಗಿ ಉಣಕಲ್ ಗ್ರಾಮೀಣ ಭಾಗದ ಉಪ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದ ಅಭಿನಂದಿಸಬೇಕು. ಅದೇ ತರ ಅಲ್ಲಾ ಬಕ್ಷ್ ಗರ್ಗದ್ ಇವರನ್ನ ಉಣಕಲ್ ಗ್ರಾಮೀಣ ಭಾಗದ ಖಜಾಂಚಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಶಂಕರ್ ಸುಣಗಾರ್ ಇವರನ್ನ ಉಣಕಲ್ ಗ್ರಾಮೀಣ ಭಾಗದ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಪರಶುರಾಮ್ ಕ್ಷತ್ರಿಯವರು ಇವರನ್ನ ಉಣಕಲ್ ಗ್ರಾಮೀಣ ಭಾಗದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ.
ಇನ್ನುಳಿದ ಎಲ್ಲ ಸದ ಸಹೋದರರನ್ನ ಸಂಘಟನೆಯ ಉಣಕಲ್ ಗ್ರಾಮೀಣ ಭಾಗದ ಸಹೋ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಅವ್ರ ಹೆಸರು ಕರಿತಾ ಕರಿತೀನಿ, ಅದು ಬರ್ತಾವೆ. ಮೊಹಮ್ಮದ್ ಅಲಿ ಎನ್ ಗೋಕುಲ್,
ಹ್ಞೂ ಶಾಲೆ ಶಾಲ.
ದಾವಲ್ ಸಾಬ್ I Gokul, Mohammed Rafiq D Nadaf, Noor Ahmed Gokul, Sharif Sab Dodmani, Sharif Sab Dodmani, Allah Baksh Gokul, Abdul Jaleel Nadaf,
Continue ಐತಿ ನೀವು.
Mainuddin Sulkar, Altaf Nadaf, Aminuddin Ankalgi, Rajesh Sab Nadaf, Nasir Hussain Mannur, Fakru Sab Gokul, Raje Baksh Gargad.
ಹಾಂ.
ಬಂದಿಲ್ರಿ ಮಾಮ.
ಈಗ ಎಕ್ಸ್ಟ್ರಾ.
ಧನ್ಯವಾದಗಳು. ಈ ಪದಗ್ರಹಣ ಆದ ತಕ್ಷಣ ನಾ ಒಂದು ವಿಷಯವನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಜೈ ಭೀಮ್, ನಮ್ಮ ಈ ಜೈ ಭೀಮ್ ಅನ್ನೋ ಹೆಸರೇ ಇದೆಯಲ್ಲ, ಒಂದು ದೊಡ್ಡ ಶಕ್ತಿ. ಈ ಶಕ್ತಿಯನ್ನ ನಮ್ ಸದುಪಯೋಗ ಪಡಿಸ್ಬೇಕೇ ಹೊರತು ದುರುಪಯೋಗ ಪಡಿಸ್ಕೋಬೇಡ್ರಿ. ಎಲ್ಲರಿಗೂ ಒಂದು ಮಾತು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಬಾಬಾ ಸಾಹೇಬರು ನಮ್ಗೆ ಕೊಟ್ಟಂತ ಸಂವಿಧಾನ ಏನೈತಲ್ಲ, ಇವತ್ತು ನಾವು ಇಷ್ಟು ಫ್ರೀಡಮ್ ಆಗಿ ಮಾತಾಡ್ಬೇಕು, ಫ್ರೀಡಮ್ ಆಗಿ ನಡಿಬೇಕು, ಫ್ರೀಡಮ್ ಆಗಿ ಜೀವನ ನಡೆಸ್ಬೇಕಂದ್ರೆ ಕಾರಣ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ. ಈ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬನಿಗೂ ಅವನದೇ ಆದ ಭಾವನೆಗಳನ್ನ, ವ್ಯಕ್ತಿತ್ವಗಳನ್ನ, ಅವನ ಅನಿಸಿಕೆಗಳನ್ನ ಹೇಳುವ ಹೇಳುವಂತ ಈ ಶಕ್ತಿಯನ್ನ ಮತ್ತ ಹೇಳುವಂತ ಒಂದು ಇದನ್ನ ವೇದಿಕೆಯನ್ನ ಕೊಟ್ಟಂತವ್ರು ಬಾಬಾ ಸಾಹೇಬರು. ಇವತ್ತು ಯಾವುದೇ ದಲಿತರಾಗ್ಲಿ, ಅಲ್ಪಸಂಖ್ಯಾತರಾಗ್ಲಿ, ಯಾವುದೇ ಹಿಂದುಳಿದ ವರ್ಗದವರಾಗ್ಲಿ, ಯಾವುದೇ ವರ್ಗದವರಾದರೂ ಕೂಡ ಅವರಿಗೆ ಅವರದೇ ಆದಂತಹ ಹಕ್ಕುಗಳನ್ನ ನೀಡಿ ಅವರಿಗೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ನೀತಿಯುತ ಪ್ರಜಾಸತ್ತಾತ್ಮಕವಾಗಿ ಬದುಕಬೇಕನ್ನುವಂತ ಬದುಕನ್ನ ಕೊಟ್ಟಂತವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲಾ ಸಹೋದರರು ಕೂಡ ಈ ಸಂಘಟನೆಯನ್ನ ನಾವು ಈ ಸಂಘಟನೆಯ ಈ ಈ ಹೆಸರನ್ನ ಈ ಹೆಸರಿಗೆ ನಾವು ಒಳ್ಳೆ ಕೀರ್ತಿ ತರೋ ರೀತಿ ಕೆಲಸ ಮಾಡೋಣ. ದಯ ಬಂಧುಗಳೇ, ಬಾಬಾ ಸಾಹೇಬರು ಒಂದ್ ಮಾತು ಹೇಳ್ತಾರೆ, ಮೊದಲು ಶಿಕ್ಷಿತರಾಗಿ. ಅಂದ್ರೆ ನಮ್ಮಲ್ಲಿ ಎಲ್ಲರಲ್ಲೂ ಇರೋದು ಶಿಕ್ಷಣದ ಕೊರತೆ. ಶಿಕ್ಷಣ ನಮ್ಮಲ್ಲಿದ್ರೆ ನಾವು ಯಾವ ರೀತಿ ಒಳ್ಳೇದು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ನಮಗೆ ಅರಿವಾಗುತ್ತೆ. ಅದಾದ್ಮೇಲೆ ಶಿಕ್ಷ ಶಿಕ್ಷಣ ಆದ್ಮೇಲೆ ಏನ್ ಹೇಳ್ತಾರೆ ಇವರು ಬಾಬಾ ಸಾಹೇಬರು, ಪರಿವರ್ತನೆ, ಪರಿವರ್ತಿತರಾಗಿ ಪರಿವರ್ತಿತರಾಗಿ ಸಂಘಟಿತರಾಗಿ ಸಂಘಟಿತರಾಗಿ ಅಂತಂದ್ರೆ ಶಿಕ್ಷಣ.
ಇಸ್ಮಾಯಿಲ್ ಅವ್ರಾತು, ಮೌಲಾ ಅವ್ರಾತು, ಭಾರಿ ಆಕ್ಟಿವ್ ಅವ್ರು. ಮತ್ ನಮ್ಮ ಬಕ್ಷು ಸೇರ್ಕೊಂಡ್ಬಿಟ್ರಂತೂ ಮುಗ್ದ ಹೋಗ್ತಾರೆ, ಇನ್ ಭಾಳ ಸ್ಪೀಡ್ ಆಗ್ಬಿಡ್ತಾರ ಅವ್ರ. ಅದು ನಮ್ಗೆ ಭಾಳ ಖುಷಿ ಆಯ್ತು. ಆಮೇಲೆ ನಮ್ ಕೆ ಪಿ ಎಲ್ ಅಂತ ಹೇಳಿದ್ರು, ನಾ ಹೇಳೋಕ್ಕಿಂತ ಮುಂಚೆನ ಅವ್ರು ಹೇಳಿದ್ರು, ಎಲ್ಲಾರು ನಿಂತದ್ರ ನೀವೆಲ್ಲಾರು ಬಂದು ಆ ಕಾರ್ಯಕ್ರಮ ಅಷ್ಟ್ರು ನಡೆಸ್ಕೊಡ್ಬೇಕ, ಯಾಕಂದ್ರೆ ಹೊರಗಿನ ಜಿಲ್ಲಾದವ್ರು ಎಲ್ಲ ಬರ್ತಾರಲ್ಲ, ಅದಕ್ಕೆ ನೀವು ನಮ್ಮವ್ರು ಅಲ್ಲಿ ಇರ್ಬೇಕು ಅನ್ನೋದು ನಮ್ದು ಆಸೆ. ನೀವು ಅದ ಪ್ರಕಾರ ನಿಲ್ತೀರ ಅಂತೇಳಿ ಅನ್ಕೊಂಡೇವಿ, ನಿಲ್ತೀರಿ ನಿಲ್ತೀರ. ಆಮೇಲೆ ಇದೇನ್ ಸಂಘಟನೆ ಮಾಡಿರಿ, ಅವ್ರು ಹೇಳಿದ್ರು ಬಾಬಾ ಸಾಹೇಬ್ರ ಹೆಸರಿಗೆ ಏನು ಕಪ್ಪು ಚುಕ್ಕೆ ತರ್ಲಾರ್ದಂಗ ಇರ್ರಿ ಅಂತ. ಅದಂತೂ ಎಲ್ಲ ನಾವ್ ಹಂಗಿದ್ದಾರು ಅಂತಿಂತವ್ರಿಗೆ ಯಾರಿಗೂ ಇದ್ರೊಳಗೆ ಇದನ್ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಸಾಧ್ಯ ಐತಿ ಅಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡೋನು, ರಕ್ತದಾನ ಮಾಡೋನು, ಹೆಲ್ತ್ ಕ್ಯಾಂಪ್ ಮಾಡೋನು, ಎಲ್ಲ ಮಾಡಿ ಒಟ್ಟು ಅಂಬೇಡ್ಕರ್ ಹೆಸರಿಗೆ ಒಳ್ಳೆ ಇದು ಬಂದಿರ್ಬೇಕು, ಆ ಟೈಪ್ ಮಾಡೋನು. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಒಳಗೆ ಬಹಳಷ್ಟು ಒ ಬಿ ಸಿಗಾಗ್ಲಿ ಎಸ್ ಸಿ ಎಸ್ ಟಿ ಮಂದಿಗಾಗ್ಲಿ ಬಹಳ ಇರ್ತಾವ. ನಾವು ಹೋಗಿ ಕೇಳುದಿಲ್ಲ, ಅವ್ರು ನಮಗ್ ಕೊಡುದಿಲ್ಲ. ಅದಕ್ಕೆಲ್ಲಾರು ಕೂಡ್ಕೊಂಡು ಏನೇನ್ ಸಿಗ್ತಾವ ಏನು ಇಲ್ಲಿ ವಾರ್ಡ್ ವೈಸ್ ನೋಡಿದ್ರೆ ಕಾರ್ಪೊರೇಟರ್ ಕೊಡ್ಬೇಕಾಗಿರ್ತೈತಿ.
ಹೊಲಿಗೆ ಮಷಿನ್ ಇರ್ತಾವ, ಬಹಳ ಸಾವು ಇರ್ತಾವ. ನಾವ್ ಯಾರು ಕೇಳಂಗೇ ಇಲ್ಲ. ಕೇಳಂಗಿಲ್ಲ ಅಂದ್ಕೊಳ್ಳಿ ಅವ್ರು ಏನ್ ಮಾಡ್ತಾರ, ಅದು ವಾಪಸ್ ಕಳಿಸ್ಬಿಡ್ತಾರ. ಎಷ್ಟು ಸಾಧ್ಯ ಐತಿ ಆರ್ಥಿಕಲೇನು ನಾವೆಲ್ಲರೂ ಚಲೋ ಆಗ್ಬೇಕು, ಶಿಕ್ಷಣಲೇನೂ ಆಗ್ಬೇಕು, ಆರ್ಥಿಕಲೇನೂ ಆಗ್ಬೇಕು. ಅವಾಗಷ್ಟ ನಮ್ಗೆ ಈ ದೇಶದಾಗ ಒಂದ್ ಇರಾಕ ಸಾಧ್ಯತೆ. ಇಲ್ಲ ಅಂದ್ರೆ ಏನಾಕೈತಿ, ಸಾವ್ಕಾರ ಮಂದಿಗೆ ಅವ್ರಿಗೆಲ್ಲ ಹೊಲ ಫಲ ಅದ ಅದಾವ, ನಮ್ಮವ್ರು ಇಲ್ಲ. ನಮ್ಮತ್ತು ದುಡಿಬೇಕು, ತಿನ್ಬೇಕು, ಹಿಂಗ್ ಒಕ್ಕಟ್ಟಾಗಿರೋದು ಒಂದ ನಮ್ ಶಕ್ತಿ, ಮತ್ತೇನಿಲ್ಲ. ಅದಕ್ಕೆ ಸಂಘಟಿತದಾಗೆ ಇರ್ಬೇಕು ನಾವ್, ಅವಾಗ ಒಕ್ಕಟ್ಟಾಗೆ ಇರ್ಬೇಕು ನಾವು.